News18 digital ಕಂಟೆಂಟ್ಗೆ ಸ್ವಾಗತ. ನಾನು ಹಾವೇರಿಯ ಜಿಲ್ಲೆಯ ಪ್ರತಿನಿಧಿ ನಾಗರಾಜ್ ಮಾಕಾಪೂರ್. ಯಾಲಕ್ಕಿ ಕಂಪಿತ ನಗರಿ ಹಾವೇರಿ ಜಿಲ್ಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಕೂಡ ಕೋಮು ಸಂಘರ್ಷಂತದ ಘಟನೆಗಳು ಕೂಡ ತಣ್ಣಗಾಗಿತ್ತು. ಇದ್ಯಾವುದನ್ನು ಕೂಡ ಜನರ ಮೇಲೆ ಪ್ರಭಾವ ಕೂಡ ಬೀರಿರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೋಮು ಸಂಘರ್ಷಂತದ ಘಟನೆಗಳು ಕೂಡ ಪದೇ ಪದೇ ಕಾಣಿಸ್ಕೊಳ್ತಾ ಇದೆ. ಪ್ರಮುಖವಾಗಿ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಅಕ್ಕಿಯಾಲೂರಿನಲ್ಲಿ ನಡೆದಿರ್ತಕ್ಕಂಥ ಕೇಸರಿ ವರ್ಸಸ್ ಹಿಜಾಬ್ ವಿವಾದ ಇದಾದ ಬಳಿಕವಾಗಿ ಮತ್ತೊಂದು ವಿವಾದ ಸದ್ಯಕ್ಕೆ ಮುನ್ನೆಲೆಗೆ ಬಂದಿರತಕ್ಕಂಥದ್ದು. ಅದು ಪ್ರಮುಖವಾಗಿ ಹಾವೇರಿ ಜಿಲ್ಲೆಯ ಸವಣೂರು ಪಟ್ಟಣದಲ್ಲಿ ನಡೆದಿರ್ತಕ್ಕಂಥ ಏನು ಶಿಕ್ಷಕನ ಮೇಲೆ ನೈತಿಕ ಪೊಲೀಸ್ಗಿರಿ ಪ್ರಕರಣ, ಇದು ಮತ್ತೊಂದು ರೀತಿಯಾದಂಥ ಕೋಮು ಸಂಘರ್ಷಕ್ಕೆ ಎಡೆಮಾಡಿಕೊಡುವಂಥ ಲಕ್ಷಣಗಳು ಕೂಡ ಸದ್ಯಕ್ಕೆ ಇರ್ತಕ್ಕಂಥದ್ದು. ಹೀಗಾಗಿ ಏನು ಶಿಕ್ಷಕನ ಮೇಲೆ ನಡೆದಿರ್ತಕ್ಕಂಥ ನೈತಿಕ ಪೊಲೀಸ್ಗಿರಿಯನ್ನು ಖಂಡಿಸಿ ಈಗಾಗಲೇ ನಾಳೆ ಸೋಮವಾರದಂದು ಕೂಡ ಸವಣೂರು ಪಟ್ಟಣವನ್ನು ಬಂದ್ಗಾಗಿ ಹಿಂದೂ ಪರ ಸಂಘಟನೆಗಳು ಕೂಡ ಈಗಾಗಲೇ ಕರೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಪ್ರಮುಖವಾಗಿ ಇದೇ ತಿಂಗಳ 10ನೇ ತಾರೀಕು ನಡೆದಿರ್ತಕ್ಕಂಥ ಏನು ಉರ್ದು ಶಾಲೆಯ ಶಿಕ್ಷಕನಾಗಿರ್ತಕ್ಕಂಥ ಜಗದೀಶ್ ಅಂಬಾತನ ಮೇಲೆ ಅಲ್ಲಿನ ಶಿಕ್ಷಕರಾಗಿರ್ಬೋದು, ಅಲ್ಲಿನ ಸಾರ್ವಜನಿಕರು ಎಲ್ಲರೂ ಕೂಡ ಆತ ವಿದ್ಯಾರ್ಥಿಗಳ ಮೇಲೆ ಲೈಂಗಿಕ ಕಿರುಕುಳವನ್ನು ನೀಡ್ತಾ ಇದ್ದ ಅನ್ನೋ ಆಪಾದನೆ ಮೇಲೆ ಕೂಡ ಆತನ ಮೇಲೆ ಒಂದಿಷ್ಟು ಆರೋಪಗಳನ್ನು ಮಾಡಿದರು. ಅದಾದ ಬಳಿಕ ಶಾಲೆಗೆ, ಉರ್ದು ಶಾಲೆಯಲ್ಲಿ ಕೂಡ ಸಾರ್ವಜನಿಕರು ನುಗ್ಗಿ ಆತನ ಮೇಲೆ ಹಲ್ಲೆಯನ್ನು ಮಾಡಿದರು ಮತ್ತು ಆ ಶಾಲೆಯಿಂದ ಪೊಲೀಸ್ ಠಾಣೆವರೆಗೂ ಕೂಡ ಆತನನ್ನು ಮೆರವಣಿಗೆ ಮಾಡುವ ಮೂಲಕವಾಗಿ ಕೊರಳಲ್ಲಿ ಚಪ್ಪಲಿಯನ್ನು ಹಾರವನ್ನು ಹಾಕುವ ಮೂಲಕವಾಗಿ ಆತನನ್ನು ಸಾರ್ವಜನಿಕವಾಗಿ ಮೆರವಣಿಗೆ ಮಾಡೋದಲ್ಲದೆ ಆತನ ಮೇಲೆ ಮನಸೋ ಇಚ್ಛವಾಗಿ ಹಲ್ಲೆಯನ್ನು ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಪ್ರಕರಣ ಒಂದು ರೀತಿಯಾಗಿ ಶಿಕ್ಷಕ ಲೈಂಗಿಕ ಕಿರುಕುಳ ನೀಡ್ತಾ ಇದ್ದ ಅನ್ನೋ ಆರೋಪ ಒಂದು ಕಡೆ ಶಿಕ್ಷಕನ ಮೇಲೆ ಆದರೆ ಆತನ ಮೇಲೆ ನೈತಿಕ ಪೊಲೀಸ್ಗಿರಿಯನ್ನು ನಡೆಸಿದ್ದಾರೆ ಅನ್ನೋ ಆರೋಪ ಕೂಡ ಈಗಾಗಲೇ ಸದ್ಯಕ್ಕೆ ಕೇಳಿ ಬಂದಿರತಕ್ಕಂಥದ್ದು. ಪ್ರಮುಖವಾಗಿ ಒಟ್ಟಾರೆಯಾಗಿ ಸವಣೂರು ಪೊಲೀಸ್ ಠಾಣೆಯಲ್ಲಿ ಸದ್ಯ ಕೇಸ್ಗೆ ಕೌಂಟರ್ ಕೇಸ್ ಆಗಿ ಸುಮಾರು 2 ಪ್ರಕರಣಗಳು ಕೂಡ ಈಗಾಗಲೇ ದಾಖಲಾಗಿರ್ತಕ್ಕಂಥದ್ದು. ಒಂದು ಜಗದೀಶ್, ಶಿಕ್ಷಕ ಜಗದೀಶ್ ಆಗಿ ಆತ ಏನು ವಿದ್ಯಾರ್ಥಿಗಳ ಮೇಲೆ ಲೈಂಗಿಕ ಕಿರುಕುಳ ನೀಡ್ತಾ ಇದ್ನೋ ಅನ್ನೋ ಕಾರಣಕ್ಕಾಗಿ ಆತನ ಮೇಲೆ ಒಂದು ಪೋಕ್ಸೋ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ. ಮತ್ತೆ ಇತ್ತ ಶಿಕ್ಷಕನ ಮೇಲೆ ಸಾರ್ವಜನಿಕವಾಗಿ ನೈತಿಕ ಪೊಲೀಸ್ಗಿರಿಯನ್ನು ನಡೆಸಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಕೂಡ ಆತನಿಗೆ ಜೀವ ಬೆದರಿಕೆ ಇದೆ ಮತ್ತು ಕೊಲೆ ಯತ್ನ ಪ್ರಕರಣವನ್ನು ಮುನ್ನೆಲೆಯಾಗಿಟ್ಕೊಂಡು ಸುಮಾರು 22 ಜನರ ವಿರುದ್ಧ ಕೂಡ ಈಗಾಗಲೇ ಸವಣೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದನ್ನು ಅಸ್ತ್ರವಾಗಿ ಬಳಸ್ಕೊಂಡಿರ್ತಕ್ಕಂಥ ಹಿಂದೂಪರ ಸಂಘಟನೆಗಳಾಗಿರ್ಬೋದು ಮತ್ತು ಅಲ್ಲಿನ ಸ್ಥಳೀಯ ಸಂಘಟನೆಗಳು ಕೂಡ ಈಗಾಗಲೇ ಸವಣೂರು ಪಟ್ಟಣವನ್ನು ಬಂದ್ಗಾಗಿ ಕರೆ ಕೊಟ್ಟಿರ್ತಕ್ಕಂಥದ್ದು. ಪ್ರಮುಖವಾಗಿ ನಾವು ಯಾವುದೇ ಕಾರಣಕ್ಕೂ ಜಗದೀಶನ ಪರವಾಗಿ ನಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇಲ್ಲ ಮತ್ತು ಅದಕ್ಕಾಗಿ ನಾವು ಬಂದನ್ನು ಕರೆ ಕೊಟ್ಟಿಲ್ಲ. ಒಂದು ರೀತಿ ಎಲ್ಲೋ ಒಂದು ಕಡೆ ಸಾರ್ವಜನಿಕವಾಗಿ ಆತನ ಮೇಲೆ ನೈತಿಕ ಪೊಲೀಸ್ಗಿರಿ ನಡೆಸಿರ್ತಕ್ಕಂಥದ್ದು ಇದು ಖಂಡನೀಯ. ಇದರ ವಿರುದ್ಧ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ ಅಂತೇಳಿ ಕೂಡ ಈಗಾಗಲೇ ಹಿಂದೂ ಪರ ಸಂಘಟನೆ ಮುಖಂಡರು ಕೂಡ ಹೇಳ್ತಾ ಇರ್ತಕ್ಕಂಥದ್ದು.
ನೈತಿಕ ಪೊಲೀಸ್ಗಿರಿ ವಿರುದ್ಧನೇ ನಾವು ಬಂದ್ ಕರೆ ಕೊಟ್ಟಿದ್ದೇವೆ ಇವತ್ತು. ಆ ಪ್ರಕರಣಕ್ಕೆ ಸಂಬಂಧಂಗಲ್ಲ. ಪ್ರಕರಣ ನೋಡ್ರಿ, ಶಿಕ್ಷಕರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ, ಕೋರ್ಟಿನೊಳಗೆ ಏನು ಶಿಕ್ಷೆ ಆಗುತ್ತೋ ಆಗಲಿ, ನಾವು ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಅವು ಮಕ್ಕಳು ನಮ್ಮ ಮಕ್ಕಳೇ, ನಮಗೂ ಮಕ್ಕಳು ಅದಾವ, ಮಕ್ಕಳ ಸಮಾನ ನಾವು. ಆದರೆ ಏನು ಸಿರಿಯಾ ಸಂಸ್ಕೃತಿ ಸವಣೂರಲ್ಲಿ ಆಗಿದೆಯಲ್ಲ, ಚಪ್ಪಲಿ ಹಾರ ಹಾಕ್ಕೊಂಡು ಮೆರವಣಿಗೆ ಏನು ಮಾಡ್ಕೊಂಡು ಹೋಗಿದಾರಲ್ಲ, ಅದರ ವಿರುದ್ಧ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಈ ಒಂದು ಕರೆಯನ್ನು ಕೊಟ್ಟಿದ್ದೇವೆ. ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿಸಿ ಒಂದು ದಿವಸದ ಒಂದು ಬಂದ್ ಕರೆಯನ್ನು ಕೊಟ್ಟಿದ್ದೇವೆ. ಎಲ್ಲ ಸಂಘಟನೆಗಳು ಬೇರೆ ಬೇರೆ ಒಂದು ರೈತ ಸಂಘ ಇರ್ಬೋದು, ಒಂದು ಬೇರೆ ಎಲ್ಲ ಸಂಘ ಸಂಸ್ಥೆಗಳು ನಮಗೆ ಬೆಂಬಲವನ್ನು DSSನವರಾಗಲಿ ಎಲ್ಲರೂ ಇದಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ಇನ್ನೂವರೆಗೂ ಒಂದು ಬಂಧನ ಇಲ್ಲ. ನಾವು ಘಟನೆ ಆದ ಮರುದಿವಸನೇ ತಹಸೀಲ್ದಾರ್ ಅವ್ರ ಮುಖಾಂತರ ತಹಸೀಲ್ದಾರ್ ಅವರು ಇನ್ಸ್ಪೆಕ್ಟರ್ ಸಮ್ಮುಖದಾಗನೇ ಇಮ್ಮಿಡಿಯೇಟಾಗಿ ಅವ್ರನ್ನ ಬಂಧನ ಮಾಡಿರಿ. ಇವರು ಸಣ್ಣ ಪುಟ್ಟ ಕೇಸಾದರೆ ಸುಮೋಟೋದಲ್ಲಿ ಕೇಸ್ ಮಾಡಿಕೊಂಡು ಬಂಧನ ಮಾಡುವಂಥ ಒಂದು ಸಂಸ್ಕೃತಿ ಬೇರೆದ್ರ ಮೇಲಿದ್ದಾಗ, ಇಂಥ ದೊಡ್ಡ ಪ್ರಕರಣ ಸವಣೂರಲ್ಲಿ ಆದಾಗ ಇಲ್ಲಿವರೆಗೂ ಒಂದು ಸುಮೋಟೋ ಕೇಸಿಲ್ಲ, ಒಂದು ಯಾರನ್ನೂ ಬಂಧನ ಮಾಡಿಲ್ಲ.
ಒಬ್ಬ ಶಿಕ್ಷಕರ ಮೇಲೆ ಆದಂಥ ಘಟನೆಗಳನ್ನು ಇವತ್ತು ನಾವು ಖಂಡನೆ ಮಾಡ್ತಾ ಇದ್ದೇವೆ. ಇವತ್ತು ಹೇಗೆಪ್ಪ ಅಂದ್ರೆ, ಒಬ್ಬ ಒಳ್ಳೆಯ ಶಿಕ್ಷಕನಿಗೆ ಇವರು ಚಪ್ಪಲಿ ಹಾಕಿ ಹೊಡೆದು ಬಡಿದು ಪೊಲೀಸರ ಸಮ್ಮುಖದಲ್ಲಿ ಬೀದಿ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡ್ಕೊಂತ ಹೋಗ್ತಾ ಇದ್ದಾರೆ. ಅದರ ಬಗ್ಗೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಸೋಮವಾರ ದಿವಸ ಎಲ್ಲ ಸಂಘಟನೆಗಳು ಕೂಡಿಕೊಂಡು ನಾವು ಇವತ್ತು ಸೋಮವಾರ ದಿವಸ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಹಿಂದೂ ಮುಸ್ಲಿಂ ಅಂತಕ್ಕಂಥದ್ದು ಏನೂ ಇಲ್ಲ. ಆದರೆ SDMC ಮಧ್ಯದಲ್ಲಿ ಜಗಳಗಳಿದೆ. ಆ ಜಗಳವನ್ನು ತೆಗೆದುಕೊಂಡು ಇವರು ಇವರ ಮೇಲೆ ಅದನ್ನು ಹಾಕಿ ತಮ್ಮ ಒಂದು ಬೇಳೆಯನ್ನು ಬೇಯಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿ ಈ ಶಿಕ್ಷಕನನ್ನು ಬಲಿಪಶು ಮಾಡಿದ್ದಾರೆ. ಅದೇನೇ ಕಿರುಕುಳ ಕೊಟ್ಟಿದ್ರೆ ಕೋರ್ಟ್ ಇದೆ, ಕಾನೂನಿದೆ, ಪೊಲೀಸ್ ಸ್ಟೇಷನ್ ಇದೆ, ಅವ್ರನ್ನ ತೆಗೆದುಕೊಂಡು ಹೋಗಿ ಅವನ ಮೇಗ ಶಿಕ್ಷೆ ಕೊಡಿಸ್ಬೋದಿತ್ತು. ಈ ರೀತಿ ಹೊಡೆದು ಬಡಿದು ಚಪ್ಪಲಿ ಹಾರ ಹಾಕಕ್ಕಂಥದ್ದು ಮಾಡಬಾರ್ದಾಗಿತ್ತು. ಅದು ಮಾಡಿದ್ರಿಂದಲೇ ನಾವು ಇವತ್ತು ಖಂಡನೆ ಮಾಡ್ತಾಯಿದ್ದೇವೆ.
ಒಟ್ಟಾರೆಯಾಗಿ ಸುಮಾರು 2 ವರ್ಷಗಳಿಂದಲೂ ಕೂಡ ಜಗದೀಶ್ ಅಲ್ಲಿ ಇಂಗ್ಲೀಷು ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದ. 2 ವರ್ಷಗಳಿಂದ ಆತನ ಹಿನ್ನೆಲೆಯನ್ನು ನಾವು ಗಮನಿಸಿಕೊಂಡು ಹೋದಂಥ ಸಂದರ್ಭದಲ್ಲಿ ಆತ ಉರ್ದು ಶಾಲೆಯಲ್ಲಿ ಇಂಗ್ಲೀಷ್ ಟೀಚರ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದ ಮತ್ತು 2 ವರ್ಷಗಳಿಂದ ಯಾವುದೇ ರೀತಿಯಾದಂಥ ಆಪಾದನೆಗಳು ಇರಲಿಲ್ಲ ಅನ್ನೋದು ಒಂದು ಕಡೆ ಮುನ್ನೆಲೆಗೆ ಬರ್ತಾ ಇದೆ. ಮತ್ತೊಂದು ಕಡೆ ಸ್ಥಳೀಯವಾಗಿ ಅಲ್ಲಿ SDMC ಅವರ ನಡುವೆ ಇರ್ತಕ್ಕಂಥ ತಿಕ್ಕಾಟದವನ್ನು ಮುನ್ನೆಲೆಯಾಗಿಟ್ಕೊಂಡು ಈತನ ಮೇಲೆ ಎಲ್ಲೋ ಒಂದು ಕಡೆ ಆರೋಪವನ್ನು ಮಾಡಿದ್ರು ಅನ್ನೋ ಅನುಮಾನ ಕೂಡ ಸದ್ಯಕ್ಕೆ ಮೂಡಿರ್ತಕ್ಕಂಥದ್ದು. ಈ ರೀತಿಯಾದಂಥ ವಿಷಯಗಳು ಕೂಡ ಸದ್ಯ ಸವಣೂರು ಪಟ್ಟಣದಲ್ಲಿ ಚರ್ಚೆ ಆಗ್ತಾ ಇದ್ದಾವೆ. ಒಂದ್ ಕಡೆ SDMC ಸದಸ್ಯರ ನಡುವೆ ಇರ್ತಕ್ಕಂಥ ತಿಕ್ಕಾಟ ಮತ್ತು ಈ ಕಡೆ ಆ ಶಾಲೆಯಿಂದ ಆತ ಶಿಕ್ಷಕನನ್ನ ಹೊರ ಹಾಕಬೇಕು ಅನ್ನುವಂಥದ್ದು, ಮತ್ತೊಂದು ಕಡೆ ಶಿಕ್ಷಕರ ಬಣದಿಂದ ಈ ರೀತಿಯಾದಂಥ ಕುತಂತ್ರಗಳು ಕೂಡ ನಡೆದಿದ್ದಾವೆ ಮತ್ತು ಷಡ್ಯಂತ್ರಗಳು ನಡೆದಿದ್ದಾವೆ ಅನ್ನೋ ಕೂಡ ಒಂದು ವಿಚಾರ ಚರ್ಚೆ ಆಗ್ತಾ ಇದೆ. ಅದಾದ ಬಳಿಕವಾಗಿ ಈತ ಲೈಂಗಿಕ ಕಿರುಕುಳವನ್ನ ನೀಡಿದ್ದೇ ನಿಜವಾದಂಥ ಸಂದರ್ಭದಲ್ಲಿ ಆತನ ವಿರುದ್ಧ ಪೋಕ್ಸೋ ಪ್ರಕರಣ ಈಗಾಗಲೇ ದಾಖಲಾಗಿರ್ತಕ್ಕಂಥದ್ದು ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಪೋಷಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ಶಾಲೆಯ ಆಡಳಿತ ಮಂಡಳಿಯವರು ಕೂಡ ಪೊಲೀಸ್ ಠಾಣೆಗೆ ದೂರನ್ನು ನೀಡಬೇಕಾಗಿತ್ತು. ಕಾನೂನಾತ್ಮಕವಾಗಿ ಯಾವುದೆಲ್ಲ ಕ್ರಮಗಳನ್ನು ಪೊಲೀಸರು ತೆಗೆದುಕೊಳ್ತಾರೆ ಅದಕ್ಕೆ ಬದ್ಧರಾಗಿ ಕಾನೂನಿನ ರೀತಿಯಲ್ಲಿ ಆತನ ಮೇಲೆ ಶಿಕ್ಷೆಯನ್ನು ಕೊಡಬೇಕಾಗಿತ್ತು. ಆದರೆ ಇವೆಲ್ಲವನ್ನ ಹೊರತುಪಡಿಸಿ ಎಲ್ಲೋ ಒಂದು ಕಡೆ ಸಾರ್ವಜನಿಕರು ನೈತಿಕ ಪೊಲೀಸ್ಗಿರಿ ನಡೆಸಿರ್ತಕ್ಕಂಥದ್ದು ಇದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ಕೂಡ ಹಿಂದೂ ಪರ ಸಂಘಟನೆಗಳು ಕೂಡ ಈಗ ಪ್ರಶ್ನೆಯನ್ನ ಎತ್ತಿರ್ತಕ್ಕಂಥದ್ದು. ಹೀಗಾಗಿ ಸಂಪೂರ್ಣವಾಗಿ ನಾವು ನಾಳೆ ಸವಣೂರು ಪಟ್ಟಣವನ್ನ ಬಂದ್ಗಾಗಿ ಕರೆಯನ್ನ ಕೊಟ್ಟಿದ್ದೇವೆ. ಇದಕ್ಕೆ ಬಹುತೇಕ ಸಂಘಟನೆಗಳು ಕೂಡ ನಮಗೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಹೀಗಾಗಿ ಸ್ಥಳೀಯವಾಗಿರ್ತಕ್ಕಂಥ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡುವ ಮೂಲಕವಾಗಿ ನಾವು ಈ ಹೋರಾಟವನ್ನ ಮಾಡ್ತಾ ಇದ್ದೇವೆ ಅನ್ನೋ ಮಾತನ್ನ ಕೂಡ ಈಗಾಗಲೇ ಸ್ಥಳೀಯವಾಗಿ ಹೇಳ್ತಾ ಇರ್ತಕ್ಕಂಥದ್ದು. ಒಂದ್ ಕಡೆ ಈ ರೀತಿಯಾದಂಥ ವಿಚಾರಗಳನ್ನ ಮುನ್ನೆಲೆ ಇಟ್ಕೊಂಡು ಈಗಾಗಲೇ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಕೂಡ ಈಗಾಗಲೇ ನಡೀತಾ ಇರತಕ್ಕಂಥದ್ದು. ಒಂದ್ ಕಡೆ ಈ ಅಧಿವೇಶನ ನಡೀತಕ್ಕಂಥ ಸಂದರ್ಭದಲ್ಲಿ ಸರ್ಕಾರದ ಗಮನವನ್ನ ಸೆಳೀಲಿಕ್ಕೆ ಈ ರೀತಿಯಾದಂಥ ಹೋರಾಟಗಳು ಕೂಡ ಮಾಡ್ತಾ ಇದ್ದಾರೆ ಎಂಬ ಸದ್ಯ ಪ್ರಶ್ನೆಗಳು ಕೂಡ ಈಗಾಗಲೇ ಹುಟ್ಟಾಕಿರ್ತಕ್ಕಂಥದ್ದು. ಹೀಗಾಗಿ ಇತ್ತ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಯಾಸಿರ್ ಖಾನ್ ಪಠಾಣ್ ಅವರು ಕೂಡ ಇದಕ್ಕೆ ಪ್ರತಿಕ್ರಿಯೆಯನ್ನು ನೀಡಿ ಯಾವುದೇ ರೀತಿಯಾದಂಥ ಸಂದರ್ಭದಲ್ಲಿ ಈಗಾಗಲೇ ಪೊಲೀಸರು ತಮ್ಮ ಕೆಲಸವನ್ನ ಏನ್ ಮಾಡಬೇಕಾಗಿತ್ತು, ಎರಡೂ ಪ್ರಕರಣಗಳನ್ನು ಕೂಡ ಈಗಾಗಲೇ ಪೊಲೀಸರು ದಾಖಲನ್ನು ಮಾಡಿಕೊಂಡಿದ್ದಾರೆ. ಪೊಲೀಸರಿಗೆ ನಾವು ಫ್ರೀ ಹ್ಯಾಂಡ್ ಆಗಿ ಬಿಟ್ಟಂತ ಸಂದರ್ಭದಲ್ಲಿ ಅವರು ಸೂಕ್ತವಾದಂಥ ತನಿಖೆಯನ್ನು ನಡೆಸ್ತಾರೆ. ತನಿಖೆಯ ಬಳಿಕ ಇದರ ಸತ್ಯಾಸತ್ಯಾಂಶಗಳು ಕೂಡ ಬರ್ತದೆ. ಹಾಗಾಗಿ ಯಾರು ಕೂಡ ಕಾನೂನನ್ನು ಕೈಗೆತ್ಕೊಳ್ಬಾರ್ದಿತ್ತು ಮತ್ತು ಇತ್ತ ಶಿಕ್ಷಕ ಲೈಂಗಿಕ ಕಿರುಕುಳವನ್ನು ನೀಡಿದಂಥ ಸಂದರ್ಭದಲ್ಲಿ ಸಾರ್ವಜನಿಕರು ಸಹಜವಾಗಿ ಪೋಷಕರು ಕೂಡ ಆಕ್ರೋಶಗೊಳ್ತಕ್ಕಂಥದ್ದು ಸಹಜವಾಗಿರ್ತದೆ. ಈ ರೀತಿಯಾದಂಥ ಘಟನೆಗಳು ಕೂಡ ನಡಿಬಾರ್ದಿತ್ತು, ನಡೆದಿದೆ. ಇದರಲ್ಲಿ ಯಾರದೇ ತಪ್ಪಿದ್ರು ಕೂಡ ಅವರ ಮೇಲೆ ಕ್ರಮ ಆಗಲಿ ಎನ್ನುವ ಮಾತನ್ನ ಕೂಡ ಈಗಾಗಲೇ ಯಾಸಿರ್ ಖಾನ್ ಪಠಾಣ್ ಅವರು ಕೂಡ ಹೇಳ್ತಾ ಇದ್ದಾರೆ. ಇದಕ್ಕೆ ಪ್ರಮುಖವಾಗಿ ಹಿನ್ನೆಲೆಯಾಗಿ ಅಲ್ಲಿಯ ಸ್ಥಳೀಯ ಏನು BJP ಆಗಿರ್ಬೋದು ಮತ್ತು ಹಿಂದೂ ಪರ ಸಂಘಟನೆಗಳಾಗಿರ್ಬೋದು ಇದಕ್ಕೆ ಬೆಂಬಲವನ್ನು ಕೂಡ ಈಗಾಗಲೇ ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಇದಕ್ಕೆ ಕೆಲವರು ಕೂಡ ನೀರು ಹಾಕುವರಿದ್ದಾರೆ, ಕೆಲವರು ಪೆಟ್ರೋಲನ್ನು ಹಾಕುವರಿದ್ದಾರೆ. ಜನ ಇದನ್ನು ತೀರ್ಮಾನ ಮಾಡ್ತಾರೆ, ಪೆಟ್ರೋಲ್ ಹಾಕುವವರು ಯಾರು, ಇದಕ್ಕೆ ನೀರು ಹಾಕುವವರು ಯಾರು ಅನ್ನುವ ಮಾರ್ಮಿಕವಾಗಿ ಪರೋಕ್ಷವಾಗಿ BJP ನಾಯಕರ ವಿರುದ್ಧ ಮತ್ತು ಸ್ಥಳೀಯ BJP ಮುಖಂಡರುಗಳ ವಿರುದ್ಧ ವಾಗ್ದಾಳಿಯನ್ನ ಮಾಡುವ ಮೂಲಕವಾಗಿ ಅವರ ಮೇಲೆ ಕೂಡ ಈಗಾಗಲೇ ಯಾಸಿನ್ ಖಾನ್ ಪಠಾಣ್ ಅವರು ಕೂಡ ಆರೋಪವನ್ನು ಮಾಡಿದ್ದಾರೆ.
ಕೆಲವೊಬ್ಬರು ಕಿಡಿಗೇಡಿಗಳು ಮಾಡಿದ್ದು ಅದು ನಮಗೂ ಸರಿ ಹಿಡಿಸಲಿಲ್ಲ. ಆದ್ದರಿಂದ ಅವ್ರ ಮೇಲೆ ಈಗಾಗಲೇ ಪ್ರಕರಣ ದಾಖಲಾಗಿದೆ, ಕಾನೂನು ಪ್ರಕಾರ ಕ್ರಮ ತಗೊತಾರೆ. ಇದೆಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಏನೋ ಸಹಿಸ್ಕೊಳ್ಳಾರ್ದಂಗೆ ಹಿಂಗೆ ಮಾಡ್ತಿರ್ತಾರೆ. ಅದು ಅವ್ರದ್ದು ಹುಟ್ಟು ಗುಣ ಅಲ್ಲ, ಇದೇನು ಹೊಸದಲ್ಲಲ್ಲ ಅದು. ನಮಗೇನು ಕೆಲವೊಂದು ಕಡೆ ಅವರು ಸಂತ್ರಸ್ತೆ ಪರವಾಗಿ ಹೋಗ್ತಾರೆ, ಕೆಲವೊಂದು ಕಡೆ ಆರೋಪಿ ಪರ ಬರ್ತಾರೆ. ಸಿದ್ಧಾಂತ ಕ್ಲಿಯರ್ ಇರಬೇಕಲ್ಲ. ಈಗಾಗಲೇ ಯಾರು ತಪ್ಪು ಮಾಡ್ಯಾರ ಅವ್ರ ಮೇಲೆ ಪ್ರಕರಣ ದಾಖಲಾಗೈತೆ, ಅರೆಸ್ಟ್ ಮಾಡಾಕತ್ತಾರೆ, ಕಾನೂನು ಪ್ರಕಾರ ಕ್ರಮ ತಗೋರ್ಲಿ. ಇದರಲ್ಲಿ ಬೆಳೆ ಬೇಸ್ಕೊಳ್ಳುವಂಥದ್ದು ಏನೈತಿ? ಯಾರು ಸಂಘಟನೆಗಳು ಇದನ್ನು ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೂ ತಮ್ಮ ಇದರ ಮುಖಾಂತರ ನಾನು ಮನವಿ ಮಾಡ್ತೇನೆ. ಈಗಾಗಲೇ ಪ್ರಕರಣ ಕಾನೂನಿನ ಹಂತದಲ್ಲಿದೆ, ಎಲ್ಲರೂ ಕೂಡ ಅದನ್ನು ಆ್ಯಕ್ಷನ್ನು ತೊಗೊಂಡಿದ್ದಾರೆ. ಇನ್ನೂ ನಾನು ಅವ್ರ ಜೊತೆ ಕೂತ್ಕೊತೀನಿ, ನಾವು ಅವ್ರು ಕೂತ್ಕೊಂಡು ಚರ್ಚೆ ಮಾಡೋಣ. ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಕೊಡಿಸೋ ಕೆಲಸ ಮಾಡೋಣ. ಅದಕ್ಕೇನು ನಾವು ಅದು ನಿಮ್ಮ ಜೊತೆಗೆ ನಾನೇ ಬರ್ತೇನಲ್ಲ.
ನೋಡ್ರಿ, ಒಂದು ಕಡೆ ನೀರು ಹಾಕೋ ಜನ ಇದ್ದಾರೆ, ಒಂದು ಕಡೆ ಪೆಟ್ರೋಲ್ ಹಾಕೋ ಜನನೂ ಇದ್ದಾರೆ. ನಾನು ಯಾರ ಬಗ್ಗೆನೂ ವೈಯಕ್ತಿಕ ಆಪಾದನೆ ಯಾರ ಬಗ್ಗೆನೂ ನಾನು ಹೇಳೋದಿಲ್ಲ, ನಾನು ಸ್ವಾಭಾವಿಕವಾಗಿ ಹೇಳ್ತಾ ಇದ್ದೇನೆ. ಒಂದು ಕಡೆ ನಮ್ಮಂಥವ್ರು ಇದ್ದಾರೆ, ಒಂದು ಕಡೆ ನಿಮ್ಮಂಥವ್ರು ಇದ್ದಾರೆ, ಮತ್ತೊಂದು ಕಡೆ ಮತ್ತೊಂದು ರೀತಿ ಜನನೂ ಇದ್ದಾರೆ. ಅದು ಜನ ತೀರ್ಮಾನ ಮಾಡ್ತಾರೆ, ಯಾರು ನೀರು ಹಾಕೋರು ಯಾರು ಪೆಟ್ರೋಲ್ ಹಾಕೋರು ಅಂತೇಳಿ. ನಾ ಯಾರ ಬಗ್ಗೆನೂ ಆಪಾದನೆ ಮಾಡಲಿಕ್ಕೆ ಹೋಗೋದಿಲ್ಲ. ಬಟ್ ಏನು ತಪ್ಪು ನಡೆದಿದೆ ಅದು ಕಾನೂನು ಕ್ರಮ ತಗೊತಾ ಇದೆ. ಅಧಿಕಾರಿಗಳಿಗೆ ಬಿಡಬೇಕು, ನಾವು ಅಧಿಕಾರಿಗಳಿಗೆ ಟೈಮ್ ಕೊಡಬೇಕು. ಈಗಾಗಲೇ ಅಧಿಕಾರಿಗಳು ಶೀಘ್ರವಾಗಿ ಅವ್ರಿಗೂ ಅವ್ರ ಮೇಲೇನೂ ಕೇಸ್ ಮಾಡ್ಯಾರ, ಇವ್ರ ಮೇಲೆ ಕೇಸ್ ಮಾಡ್ಯಾರ, ಅವ್ರಿಗೂ ಬಂಧಿಸ್ತಾಕತ್ತಾರೆ, ಇವ್ರಿಗೂ ಬಂಧಿಸ್ತಾರೆ. ತಪ್ಪು ಮುಚ್ಚೋ ಸಂಭವನೇ ಇಲ್ಲ. ಪೊಲೀಸರು ತಪ್ಪು ಮಾಡ್ಯಾರ, ಅವ್ರ ಮೇಲೆ ಕ್ರಮ. ಸಾರ್ವಜನಿಕರು ಯಾರೋ ಒಬ್ಬರು ಕಿಡಿಗೇಡಿ ನೈತಿಕ ಪೊಲೀಸ್ಗಿರಿ ಮಾಡ್ಯಾರ, ಅವ್ರ ಮೇಲೆ ಕ್ರಮ. ಶಿಕ್ಷಕ ತಪ್ಪು ಮಾಡ್ಯಾನೆ, ಅವ್ರ ಮೇಲೆ ಕ್ರಮ. ನಾನು ಆ ಸಂಘಟನೆಯದವ್ರ ಜೊತೆಗೆ ನನ್ನನ್ನು ಅಪೇಕ್ಷೆ ಪಟ್ಟು ನಾನು ಅವ್ರ ಜೊತೆಗೆ ನ್ಯಾಯ ಕೊಡಿಸ್ಲಿಕ್ಕೆ ಸಿದ್ಧನಿದ್ದೇನೆ.
ಒಟ್ಟಾರೆಯಾಗಿ ಪ್ರಚೋದನಕಾರಿ ಹೇಳಿಕೆಗಳನ್ನು ನೀಡಬಾರ್ದು ಮತ್ತು ಪ್ರಚೋದನಾತ್ಮಕ ಭಾಷಣಗಳನ್ನು ಮಾಡಬಾರ್ದು ಅನ್ನುವಂಥದ್ದು ಕೂಡ ಈಗಾಗಲೇ ಸ್ಥಳೀಯವಾಗಿ ಪೊಲೀಸ್ ಇಲಾಖೆಯವರು ಕೂಡ ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ 22 ಜನರ ವಿರುದ್ಧ ಈಗಾಗಲೇ ನೈತಿಕ ಪೊಲೀಸ್ಗಿರಿ ಆರೋಪದಡಿ ಪ್ರಕರಣ ಕೂಡ ಈಗಾಗಲೇ ದಾಖಲಾಗಿದೆ. ಆದರೆ ಈವರೆಗೂ ಕೂಡ ಯಾವ ಒಬ್ಬ ಆರೋಪಿಗಳು ಕೂಡ ಬಂಧನವಾಗಿಲ್ಲ. ಈಗಾಗಲೇ ಶಿಕ್ಷಕನ ತನಿಖೆ ಕೂಡ ಮುಂದುವರೆದಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಎಲ್ಲ ಬೆಳವಣಿಗೆ ಕೂಡ ಒಂದು ಕಡೆ ಶಾಂತಿಯುತವಾಗಿರ್ತಕ್ಕಂಥ ಸವಣೂರು ಪಟ್ಟಣವನ್ನು ಮತ್ತೆ ಎಲ್ಲ ಒಂದು ಕಡೆ ಕೋಮು ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ತಾ ಅನ್ನೋ ಪ್ರಶ್ನೆ ಕೂಡ ಈಗಾಗಲೇ ಸದ್ಯಕ್ಕೆ ಉಲ್ಬಣಗೊಂಡಿರ್ತಕ್ಕಂಥದ್ದು. ಹೀಗಾಗಿ ನಾಳೆ ಏನು ಕರೆ ಕೊಟ್ಟಿರ್ತಕ್ಕಂಥ ಬಂದ್ ಯಾವ ರೀತಿಯಾಗಿ ಯಶಸ್ವಿ ಆಗ್ತದೆ ಮತ್ತು ಅದಕ್ಕೆ ಯಾವ ರೀತಿಯಾದಂಥ ಪ್ರತಿಕ್ರಿಯೆ ವ್ಯಕ್ತವಾಗ್ತದೆ, ಇದರೆಲ್ಲದರ ಮೇಲೆ ಮತ್ತೆ ಮುಂದಿನ ಬೆಳವಣಿಗೆ ಕೂಡ ನಡೆಯುವಂಥ ಸಾಧ್ಯತೆಗಳು ಕೂಡ ಈಗಾಗಲೇ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಪೊಲೀಸ್ ಅಧಿಕಾರಿಗಳಿಗೆ ಕೂಡ ಇದು ಒಂದು ದೊಡ್ಡ ತಲೆನೋವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಶಾಂತಿಯುತವಾಗಿರ್ತಕ್ಕಂಥ ಸವಣೂರು ಪಟ್ಟಣವನ್ನು ಈ ರೀತಿಯಾದಂಥ ಸಂದರ್ಭದಲ್ಲಿ ಅವರಿಗೆ ಬಂದೋಬಸ್ತ್ ಆಗಿರ್ಬೋದು ಮತ್ತು ತನಿಖೆಯ ಹಂತದಲ್ಲಿ ಕೂಡ ಸಾಕಷ್ಟು ಗೊಂದಲಗಳು ಉಂಟಾಗುವಂಥ ಸಾಧ್ಯತೆಗಳು ಕೂಡ ಇರ್ತದೆ. ಈಗಾಗಲೇ ಏನು ಶಿಕ್ಷಕನನ್ನ ವಿಚಾರಣೆಗೆ ಒಳಪಡಿಸಿರ್ತಕ್ಕಂಥದ್ದು ಮತ್ತು ಅದಕ್ಕೆ ಪ್ರಮುಖವಾಗಿ ಲೈಂಗಿಕ ದೌರ್ಜನ್ಯಕ್ಕೆ ಒಳಪಟ್ಟಿರ್ತಕ್ಕಂಥ ಅಪ್ರಾಪ್ತ ವಿದ್ಯಾರ್ಥಿನಿಯರ ವಿಚಾರಣೆ ಕೂಡ ಈಗಾಗಲೇ ಒಂದು ಹಂತದಲ್ಲಿ ಮುಗಿದಿರ್ತಕ್ಕಂಥದ್ದು ಮತ್ತು ವಿಚಾರಣೆ ಬಳಿಕವಾಗಿ ತನಿಖೆಯ ಬಳಿಕವಾಗಿ ಇದೆಲ್ಲ ಸತ್ಯಾಂಶಗಳು ಕೂಡ ಹೊರಬರುವಂಥ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಸವಣೂರು ಪಟ್ಟಣ ಬಂದ್ ಕರೆ ಏನಿದೆ ನಾಳೆ ಎಲ್ಲ ಸಂಘಟನೆಗಳು ಕೂಡ ಭಾಗಿಯಾಗುವಂಥ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಇದಾದ ಬಳಿಕ ಯಾವ ರೀತಿಯಾದಂಥ ಪ್ರತಿಕ್ರಿಯೆ ವ್ಯಕ್ತವಾಗ್ತದೆ ಎಂಬುದನ್ನು ಕೂಡ ಈಗಾಗಲೇ ಕಾದು ನೋಡಬೇಕಾಗಿದೆ. ಒಂದು ಕಡೆ ಸಾಮಾಜಿಕ ಜಾಲತಾಣದಲ್ಲಿ, ಮತ್ತೊಂದು ಕಡೆ ಪ್ರಚೋದನಾತ್ಮಕ ಹೇಳಿಕೆಗಳು ಕೂಡ ವೈರಲ್ ಆಗ್ತಾ ಇದ್ದಾವೆ. ನಾವೇನು ತಪ್ಪು ಮಾಡಿ ತಲೆ ಮರೆಸ್ಕೊಂಡಿದ್ದೇವೆ, ಯಾಕೆ ನಮ್ಮ ವಿರುದ್ಧವಾಗಿ ಈ ರೀತಿಯಾದಂಥ ಷಡ್ಯಂತ್ರಗಳು ನಡೀತಾ ಇದ್ದಾವೆ ಅನ್ನೋದನ್ನು ಕೂಡ ಸುಮಾರು 22 ಜನರ ವಿರುದ್ಧ ಮೇಲೆ ಆಗಿರ್ತಕ್ಕಂಥ FIRದಲ್ಲಿರ್ತಕ್ಕಂಥ ಆರೋಪಿಗಳು ಕೂಡ ಈಗಾಗಲೇ ಒಂದಿಷ್ಟು ತಮ್ಮ ಹೇಳಿಕೆಗಳನ್ನು ಕೂಡ ಈಗಾಗಲೇ ಬಿಡುಗಡೆಯನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಈ ರೀತಿಯಾದಂಥ ಏನು ಸ್ಥಳೀಯ ಮುಖಂಡರುಗಳಿರ್ತಾರೆ, ಅವರು ಯಾರಾದರೂ ಇದರ ವಿರುದ್ಧ ಧ್ವನಿಯನ್ನು ಎತ್ತದೆ ಅಂತ ಸಂದರ್ಭದಲ್ಲಿ ನಾವೇ ನೇರವಾಗಿ ಸವಣೂರಿಗೆ ಬರ್ತೇವೆ ಅನ್ನೋ ಮಾತನ್ನು ಕೂಡ ಈಗಾಗಲೇ ಆಡ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಪ್ರಚೋದನಾತ್ಮಕ ಹೇಳಿಕೆಗಳಾಗಿರ್ಬೋದು ಮತ್ತು ಪ್ರಚೋದನಾತ್ಮಕ ಭಾಷಣಗಳಾಗಿರ್ಬೋದು, ಈ ರೀತಿಯಾದಂಥ ಒಂದು ರೀತಿ ಈ ರೀತಿಯಾದಂಥ ಸಮಸ್ಯೆಗಳೆದುರಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಸಾಮರಸ್ಯ ಕದಡುವಂಥ ಸಾಧ್ಯತೆಗಳು ಕೂಡ ಇರ್ತದೆ. ಒಟ್ಟಾರೆಯಾಗಿ ಅಲ್ಲಿ ಸ್ಥಳೀಯವಾಗಿ ಉರ್ದು ಶಾಲೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಶಾಲೆಯ ಶಿಕ್ಷಕ ಲೈಂಗಿಕ ದೌರ್ಜನ್ಯ ಎಸಗಿದ್ದ ಅನ್ನೋದು ಆರೋಪ ಒಂದು ಕಡೆ ಆದರೆ, ಆತನ ಮೇಲೆ ನೈತಿಕ ಪೊಲೀಸ್ಗಿರಿಯನ್ನು ಮಾಡಿದ್ದಾರೆ ಮತ್ತು ಆತ ಹಿಂದೂ ಶಿಕ್ಷಕ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಆತನನ್ನು ಅಲ್ಲಿಂದ ಹೊರ ಹಾಕ್ಬೇಕನ್ನುವ ಉದ್ದೇಶದಿಂದಾಗಿ SDMC ಮಂಡಳಿಯವರ ನಡುವೆ ಇರ್ತಕ್ಕಂಥ ತಿಕ್ಕಾಟದ ನಡುವೆ ಎಲ್ಲೋ ಒಂದು ಕಡೆ ಶಿಕ್ಷಕ ಏನಾದರೂ ಬಲಿಯಾದ ಅನ್ನುವ ಪ್ರಶ್ನೆ ಕೂಡ ಸದ್ಯಕ್ಕೆ ಉಲ್ಬಣಗೊಂಡಿರ್ತಕ್ಕಂಥದ್ದು. ಇದೆಲ್ಲವುದಕ್ಕೂ ಕೂಡ ತಾರ್ಕಿಕವಾಗಿ ಅಂತ್ಯ ಕಾಣುವಂಥದ್ದು ಪೊಲೀಸ್ ತನಿಖೆಯ ಬಳಿಕವಾಗಿ. ಪೊಲೀಸರು ಯಾವ ರೀತಿಯಾಗಿ ತನಿಖೆಯನ್ನು ಮಾಡ್ತಾರೆ, ಪೊಲೀಸರ ತನಿಖೆಯ ಬಳಿಕ ಸತ್ಯಾಂಶಗಳು ಹೊರಬಂದ ಬಳಿಕವಷ್ಟೇ ಈ ಪ್ರಕರಣಕ್ಕೆ ತಾರ್ಕಿಕವಾಗಿ ಅಂತ್ಯ ಕಾಣುವಂಥ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಾಳೆ ಕರೆ ಕೊಟ್ಟಿರ್ತಕ್ಕಂಥ ಸವಣೂರು ಬಂದು ಯಾವ ರೀತಿಯಾದಂಥ ಪ್ರತಿಕ್ರಿಯೆ ಬರ್ತದೆ ಅನ್ನೋದನ್ನು ಕೂಡ ನಾವು ನಾಳೆ ಕಾದು ನೋಡಬೇಕಾಗಿದೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.